ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats Of India ಕನ್ನಡ ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದರೆ 16/9/2025 ಮಂಗಳವಾರ. ಇವತ್ತಿನ ದಿವಸ ಆರಿದ್ರ ಮತ್ತು ಪುನರ್ವಸು ನಕ್ಷತ್ರವಿರಲಿದೆ. ಹಾಗಿದ್ರೆ ಬನ್ನಿ, ಏನು ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಬೀರ್ತಾ ಇದೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಒಂದು ಒಳ್ಳೆ ಧನಾಗಮ ಆಗ್ತಿದೆ ಅಂತಲೇ ಹೇಳ್ಬೋದು, ಒಂದು ಒಳ್ಳೆ ಅಭಿವೃದ್ಧಿ ಆಗ್ತಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ನೀವು ಕಠಿಣ ಪರಿಶ್ರಮ ಮಾಡಬೇಕಾಗತ್ತೆ. ನೀವು ಕೆಲಸದಲ್ಲಿ ಎಷ್ಟು ಎಫರ್ಟ್ ಹಾಕ್ತೀರೋ ಅಷ್ಟು ನಿಮಗೆ ಒಂದು ಒಳ್ಳೆ ಲಾಭ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ದಿವಸ ನಿಮ್ಮ ಮನೆಯ ವಾತಾವರಣದಲ್ಲಿ ಕೆಲವೊಂದು ಸಮಸ್ಯೆಗಳು ಬರುವಂಥ ಸಾಧ್ಯತೆಗಳಿದೆ, ಸ್ವಲ್ಪ ವಾದ ವಿವಾದಗಳಾಗುವಂಥ ಸಾಧ್ಯತೆಗಳಿದೆ. ಅದ್ರ ಕಡೆ ಒಂದು ಸ್ವಲ್ಪ ನೀವು ಗಮನ ಕೊಡಬೇಕಾಗಿ ಬರುತ್ತೆ. ಮಾತನ್ನ ಸ್ವಲ್ಪ ನೀವು ಹಿಡಿತದಲ್ಲಿ ಇಟ್ಕೊಳ್ಳೋದ್ರಿಂದ ಬರುವಂಥ ಸಮಸ್ಯೆಗಳಿಂದ ನೀವು ದೂರ ಆಗ್ಬೋದು. ಸೊ ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ಸ್ವಲ್ಪ ಹಣದ ಕೊರತೆ ಜಾಸ್ತಿ ಇರೋದ್ರಿಂದ ಇವತ್ತಿನ ದಿವಸ ನೀವು ಕೆಂಪು ಬಣ್ಣದ ಬಟ್ಟೆನ ದಾನ ಮಾಡೋದ್ರಿಂದ ಬರುವಂಥ ನೆಗೆಟಿವಿಟಿನ ತಪ್ಪಿಸ್ಬೋದು. ಇನ್ನು ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಕೆಲಸದ ಒತ್ತಡ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಆ ಪ್ರೆಷರ್ನ ಹಾಕೋದು, ಸೊ ಅವ್ರ ಜೊತೆ ಸ್ವಲ್ಪ ಜಗಳ ಆಡೋದು, ಭಿನ್ನಾಭಿಪ್ರಾಯಗಳು ಬರೋದು, ಈ ರೀತಿ ಎಲ್ಲ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಿಮ್ಮ ಕೆಲಸ ಮತ್ತು ಮನೆಗೆ ಎರಡೂ ಕೂಡ ನೀವು ಬ್ಯಾಲೆನ್ಸ್ ಮಾಡಬೇಕಾಗಿ ಬರುತ್ತೆ. ಕೆಲಸದ ಟೆನ್ಷನ್ನ ತೊಗೊಂಡೋಗಿ ಮನೆ ಮೇಲೆ ಹಾಕೋದ್ರಿಂದ ನೆಗೆಟಿವಿಟಿ ಜಾಸ್ತಿ ಆಗುತ್ತಲ್ವ, ಸೊ ಅದ್ರ ಕಡೆ ಸ್ವಲ್ಪ ನೀವು ಗಮನ ಕೊಡಬೇಕು. ಅಷ್ಟೇ ಅಲ್ದಿರ ಕೆಲಸದ ಟೆನ್ಷನ್ ಜಾಸ್ತಿ ಆಗಿ ನಿಮ್ಮ ಸಹೋದ್ಯೋಗಿಗಳು, ಅಂದರೆ ನಿಮ್ಮ ಜೊತೆ ಕೆಲಸ ಮಾಡೋರ ಜೊತೆಲೂ ಕೂಡ ನೀವು ಸ್ವಲ್ಪ ವರ್ತನೆನ ಚೇಂಜ್ ಮಾಡ್ಕೊಬೇಕಾಗಿ ಬರುತ್ತೆ. ಅವ್ರ ಮೇಲೆ ರೇಗಾಡೋದು, ಮತ್ತು ನಿಮಗೆ ನಾಳೆ ಅದೇ ಕೆಲಸಕ್ಕೆ ಹೋಗ್ಬೇಕಲ್ವ, ಅದೇ ಅವ್ರನ್ನೇ ಕೂಡ ನೀವು ಏನು ಎದುರಿಸ್ಬೇಕಾಗಿ ಬರುತ್ತಲ್ಲ, ಅದ್ರ ಕಡೆ ಒಂಚೂರು ಗಮನ ಕೊಡೋದು, ಸ್ವಲ್ಪ ಶಾಂತ ರೀತಿಯಲ್ಲಿ ವರ್ತನೆ ಮಾಡೋದ್ರಿಂದ ಬರುವಂಥ ನೆಗೆಟಿವಿಟಿನ ತಪ್ಪಿಸ್ಬೋದು. ಸೊ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ಪ್ರತಿದಿನ ತುಳಸಿ ಗಿಡಕ್ಕೆ ನೀರು ಹಾಕೋದ್ರಿಂದ ಮತ್ತು ವಿಷ್ಣು ದೇವರ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಕೂಡ ನಿಮಗೆ ಬರುವಂಥ ನೆಗೆಟಿವಿಟಿನ ತಪ್ಪಿಸ್ಬೋದು. ಇನ್ನು ಮಿಥುನ ರಾಶಿಯವರು ಇವತ್ತಿನ ದಿವಸ ನೀವೇನಾದ್ರು ಕೆಲಸ ಮಾಡ್ತಾ ಇದ್ದೀರಾ ಅಂತಂದರೆ ಸ್ವಲ್ಪ ಪ್ಲ್ಯಾಂಡ್ ಆಗಿ ಕೆಲಸ ಮಾಡಬೇಕಾಗಿ ಬರುತ್ತೆ. ಯಾಕಂದರೆ ದಿನದ ಪ್ರಾರಂಭನೇ ತುಂಬ ಲೇಸಿಯಾಗಿ ಸ್ಟಾರ್ಟ್ ಆಗ್ತಾ ಇರುತ್ತೆ ಇವತ್ತಿನ ದಿವಸ. ಹಾಗಾಗಿ ನೀವೇನಾದರೂ ಒಂದು ಇಂಥ ಟೈಮ್ಗೆ ನಾವು ಹೋಗಿ ಒಂದು ಕಡೆ ರೀಚ್ ಆಗಬೇಕು ಅಂದರೆ ಆ ಟೈಮ್ಗೆ ರೀಚ್ ಆಗೋದಕ್ಕೆ ಪ್ರಯತ್ನ ಪಡಿ. ಆವಾಗ ನೀವು ಮಾಡ್ತಿರೋಂಥ ಕೆಲಸದಲ್ಲೆಲ್ಲ ಒಂದು ಯಶಸ್ಸು ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಸೋಂಬೇರಿತನನ ಬಿಟ್ಟು ಸ್ವಲ್ಪ ಚುರುಕಾಗದೆ ಇವತ್ತಿನ ದಿವಸ ನಿಮ್ಗೊಂದು ಟಾಸ್ಕ್ ಅಂತ ಹೇಳ್ಬೋದು. ಸೊ ನೀವೇನು ಪರಿಹಾರ ಮಾಡ್ಕೊಬೇಕು ಅಂದರೆ, ಇವತ್ತಿನ ದಿವಸ ನೀವು ಹಸಿರು ಬಟ್ಟೆನ ಧರಿಸೋದ್ರಿಂದ ಆಗಿರ್ಬೋದು, ಅಥವಾ ಬಿಳಿಯ ಬಣ್ಣದ ಸಿಹಿನ ಯಾರಿಗಾದ್ರೂ ದಾನ ಮಾಡೋದ್ರಿಂದ ಆಗಿರ್ಬೋದು, ಬರುವಂಥ ನೆಗೆಟಿವಿಟಿನ ತಪ್ಪಿಸ್ಬೋದು. ಇನ್ನು ಕಟಕ ರಾಶಿಯವ್ರಿಗೆ ಇವತ್ತಿನ ದಿವಸ ಏನಂದರೆ ದುಡ್ಡಿನ ವಿಷಯದಲ್ಲಿ ನಿರ್ಲಕ್ಷ್ಯ ಮಾಡಬೇಡಿ. ಅಂದರೆ ನೆಗ್ಲೆಕ್ಟ್ ಮಾಡೋದು, ಅಯ್ಯೋ ಅಲ್ಲಿದೆ ಬಿಡು ಕೊಟ್ರಾಯ್ತು, ಅಯ್ಯೋ ಅವ್ರು ತಾನೇ ಬಂದು ಕೊಡ್ತಾರೆ ಬಿಡು, ಆ ಥರ ನೆಗ್ಲೆಕ್ಟ್ ಮಾಡಬೇಡಿ. ಏನೇ ಕೆಲಸ ಆದ್ರೂ ಕೂಡ ಅವಾಗಿಂದ ಅವಾಗೆ ಆ ಕೆಲಸನ ಮುಗಿಸ್ಕೊಳ್ಳೋದ್ರಿಂದ ಏನು ಆ ಮುಂದೆ ಆಗುವಂಥ ಒಂದು ದುಷ್ಪರಿಣಾಮನ ನೀವು ತಪ್ಪಿಸ್ಬೋದು. ಸೊ ಅದ್ರ ಕಡೆ ಸ್ವಲ್ಪ ಇವತ್ತಿನ ಸಹ ಗಮನ ಕೊಡಬೇಕಾಗತ್ತೆ. ಸೋಂಬೇರಿತನನ ಬಿಟ್ಟು, ನೆಗ್ಲೆಕ್ಟ್ ಮಾಡೋದನ್ನ ಬಿಟ್ಟು ನೀವು ಚುರುಕಾಗಿ ಕೆಲಸ ಮಾಡೋದ್ರಿಂದ ಏನೋ ಒಂದು ಲಾಭ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಈಶ್ವರನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಈಶ್ವರನ ಬೀಜ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಆಗಿರ್ಬೋದು, ನಿಮಗೆ ಒಂದು ಉತ್ತಮವಾದ ಒಂದು ಪರಿಸ್ಥಿತಿ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸಿಂಹ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಸೋಷಿಯಲ್ ಸರ್ವಿಸ್ ಮಾಡೋ ದಿನ ಅಂತಲೇ ಹೇಳ್ಬೋದು. ಅಂದರೆ ಜಾಸ್ತಿ ಜನಗಳನ್ನ ಸೇರಿಸ್ಕೊಂಡು ಯಾವುದೋ ಒಂದು ವಿಚಾರಕ್ಕೋಸ್ಕರ ನೀವು ಪ್ರಯಾಣ ಬೆಳೆಸ್ತಾ ಇದ್ದೀರಿ ಇವತ್ತಿನ ದಿವಸ. ಆದರೆ ನೀವು ಬೆಳೆಸ್ತಿರೋಂಥ, ನೀವು ಹೋಗ್ತಿರೋಂಥ ಕೆಲಸ ಖಂಡಿತವಾಗ್ಲೂ ಇವತ್ತಿನ ದಿವಸ ಆಗತ್ತೆ, ಪ್ರಯಾಣ ತುಂಬ ಉತ್ತಮವಾಗುತ್ತೆ ಅಂತಂದರೆ ನೀವೇನೋ ಒಂದು ನಿರೀಕ್ಷೆ ಇಟ್ಕೊಂಡು ಜನಗಳ ಜೊತೆಯಲ್ಲಿ ಒಂದೇನೋ ಗ್ರೂಪಾಗಿ ಯಾರ ಹತ್ರನೂ ಏನೋ ಒಂದು ಮಾತುಕತೆಗೆ ಹೋಗ್ತಾ ಇದ್ದೀರಾ ಅಂತಲೇ ಭಾವಿಸ್ತಾ ಇದ್ದೀನಿ ನಾನು. ಆ ರೀತಿ ಹೋದ್ರೂ ಕೂಡ ಆ ಕೆಲಸದಲ್ಲಿ ನಿಮಗೆ ಸಕ್ಸಸ್ ಆಗ್ತಿದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಅದೊಂದು ಖುಷಿ ವಿಷಯ ಅಲ್ವಾ, ನಿಮ್ಮ ಲೀಡರ್ಶಿಪ್ ಕ್ವಾಲಿಟಿಯಿಂದ ನಿಮಗೆ ಒಂದು ಒಳ್ಳೆಯ ಒಂದು ಬೆನಿಫಿಟ್ ಸಿಗ್ತಿದೆ ಅಂತಲೇ ಹೇಳ್ಬೋದು. ಸೊ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ಇವತ್ತಿನ ದಿವಸ ನೀವು ಒಂದು 4 ಕಾಳು ಇದು ಗೋಧಿನ ನಿಮ್ಮ ಜೋಬಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಏನು ಹೋಗಿ ನೀವೇನು ಕೆಲಸ ಆಗಬೇಕು ಅಂತಿದೆ ಆ ಕೆಲಸ ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ ಆಗುತ್ತೆ. ಕನ್ಯಾ ರಾಶಿಯವರು ಇವತ್ತಿನ ದಿವಸ ಏನು ಅಂತಂದರೆ, ವ್ಯಾಪಾರದ ದೃಷ್ಟಿಗೋಸ್ಕರ ಅಡ್ಡದಾರಿ ಹಿಡಿಯೋದು. ಅಂದರೆ ಏನಾದರೂ ಒಂದು ಶಾರ್ಟ್ ರೂಟ್, ಅಯ್ಯೋ ಅವರು ಏನೋ ಒಂದು ಕೆಲಸ ಇರುತ್ತೆ, ಈ ರೀತಿನಲ್ಲಿ ಹೋದರೆ ಸ್ವಲ್ಪ ನಮಗೆ ಏನು ಬರೋಂಥ ಲಾಭ ಕಮ್ಮಿ ಆಗೋದಾಗಿರ್ಬೋದು ಅಥವಾ ಕೆಲಸ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಯಾವುದೋ ಒಂದು ಶಾರ್ಟ್ಕಟ್ ರೂಟ್ ತೊಗೊಂಡು ಹೋಗ್ಬಿಡೋಣ, ಯಾರನ್ನಾದ್ರೂ ಒಂದು ಸ್ವಲ್ಪ ಏನೋ ದುಡ್ಡು ಕಾಸು ಕೊಟ್ಟು ಒಂಚೂರು ಅಡ್ಜಸ್ಟ್ ಮಾಡೋಣ, ನಮ್ಮ ಕೆಲಸ ಬೇಗ ಆಗುತ್ತೆ, ಈ ರೀತಿ ಯಾವುದಾದ್ರೂ ಡಿಸಿಷನ್ ತೊಗೊಂಡ್ರೆ ಅದರಿಂದ ನಿಮಗೆ ಒಂದು ದುಷ್ಪರಿಣಾಮ ಆಗ್ತಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಸಮಯ ನಿಧಾನ ಆದರೂ ಪರವಾಗಿಲ್ಲ, ಒಂದು ಒಳ್ಳೆ ರೀತಿಯಲ್ಲೇ ಹೋಗಿ ನಿಮ್ಗೆ ಆಗಬೇಕಾಗಿರುವಂಥ ಕೆಲಸನ ನೀವು ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಬರುವಂಥ ನೆಗೆಟಿವಿಟಿನ ನೀವು ತಪ್ಪಿಸ್ಬೋದು. ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ಇವತ್ತಿನ ದಿವಸ ನೀವು ಏನು ಬುಧ ಗ್ರಹದ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಏನು ಹಸಿರು ಬಣ್ಣದ ಬಟ್ಟೆ ಹಾಕೊಳ್ಳೋದ್ರಿಂದ ಆಗಿರ್ಬೋದು, ಮತ್ತು ನೀವು ಗಣಪತಿನ ಎಷ್ಟು ಆರಾಧನೆ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಪ್ರತಿದಿನ 21 ಗರಿಕೆನ ಇಟ್ಟು ಪೂಜೆ ಮಾಡೋದು ಅಥವಾ ಗಣಪತಿಗೆ ಒಂದು ನಮಸ್ಕಾರ ಹಾಕ್ಬಿಟ್ಟು ಈಚೆ ಕಡೆ ಹೋಗೋದ್ರಿಂದ ಮಾಡುವಂಥ ಕೆಲಸದಲ್ಲಿ ನಿಮಗೆ ಸಕ್ಸಸ್ ಸಿಗುತ್ತೆ. ತುಲಾರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋಂಥ ಕೆಲಸದಲ್ಲಿ ಒಂದು ಸಕ್ಸಸ್ ಆಗ್ತಿದೆ ಅಂತಲೇ ಹೇಳ್ಬೋದು. ಮತ್ತು ನೀವು ಪಾಲುದಾರಿಕೆ ವ್ಯವಹಾರ ಏನಾದರೂ ಮಾಡ್ತಿದ್ದೀರಾ ಅಂತಂದರೆ ಅದರಲ್ಲಿ ಒಂದು ಉತ್ತಮವಾದ ಲಾಭ ಸಿಗ್ತಿದೆ ಅಂತಲೇ ಹೇಳ್ಬೋದು. ನೀವು ಮಾಡ್ತಿರೋಂಥ ಕೆಲಸನ ಇನ್ನೂ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀರಾ ಅಂದರೆ, ಒಂದು ಚಿಕ್ಕ ಆಫೀಸ್ ಇತ್ತು ಅಂದರೆ ಅದನ್ನು ದೊಡ್ಡದು ಮಾಡ್ಕೊಳ್ಳೋದು, ಅಥವಾ ಒಂದು ಬ್ರಾಂಚ್ ಆಲ್ರೆಡಿ ಇತ್ತು ಅಂದರೆ ಇನ್ನೊಂದು ಬ್ರಾಂಚ್ನ ಮಾಡೋದು, ಈ ರೀತಿ ನಿಮಗೆ ಒಂದು ಬಿಸ್ನೆಸ್ ಡೆವಲಪ್ಮೆಂಟ್ ಆಗುವಂಥ ಒಂದು ಪ್ಲಾನ್ ಮಾಡುವಂಥ ದಿನ ಇದು ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ದಂಪತಿಗಳ ಸಮೇತವಾಗಿ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಒಂದು ಒಳ್ಳೆ ಲಾಭ ಸಿಕ್ಕುತ್ತೆ ಅಂತಲೇ ಹೇಳ್ಬೋದು. ಹಾಗೂ ದುರ್ಗಾದೇವಿಯ ದರ್ಶನ ಮಾಡೋದ್ರಿಂದ ಮತ್ತು ಮನೆಯಲ್ಲೇ ದುರ್ಗಾದೇವಿಯ ಮಂತ್ರಗಳನ್ನ ಪಠನೆ ಮಾಡೋದ್ರಿಂದ ಕೂಡ ನಿಮಗೆ ಒಂದು ಉತ್ತಮವಾದ ಫಲ ಸಿಗ್ತಾ ಇದೆ. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ನೀವೇನಾದರೂ ಒಂದು ಬಜೆಟ್ ಹಾಕ್ಕೊಂಡು ಒಂದು ಕೆಲಸ ಮಾಡ್ತಾ ಇದ್ದೀರಾ ಅಂದರೆ, ಬಜೆಟ್ ಹಾಕೊಂಡು ಖರ್ಚು ಮಾಡ್ತಿದ್ದೀರಾ ಅಂದರೆ ನಿಮ್ಮ ಬಜೆಟ್ ಮೀರಿ ಇವತ್ತಿನ ದಿವಸ ನಿಮ್ಗೆ ಖರ್ಚಾಗುತ್ತೆ ಅಂತಲೇ ಹೇಳ್ಬೋದು. ನೀವೇನೋ ಒಂದು ಅಂದ್ಕೊಂಡು ಒಂದು ಶಾಪಿಂಗ್ ಹೋಗಿರ್ತೀರ ಅಂದ್ಕೊಳ್ಳಿ, ಇವತ್ತು ನಾನು ಒಂದು 1000 ರೂಪಾಯಿದೇ ಸಾಮಾನು ತೊಗೋಬೇಕು ಅಂತ, ಆದರೆ ನಿಮ್ಗೆ ಆ 1000 ರೂಪಾಯಿ 2000 ರೂಪಾಯಿ ಆಗ್ಬಿಟ್ಟಿರುತ್ತೆ. ಸೊ ಅಥವಾ ನೀವೇನಾದರೂ ಒಂದು ವಸ್ತು ತೊಗೋತಿದ್ದೀರಾ ಅಂದರೆ ಅದು ನೀವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ದುಡ್ಡಾಗಿರುತ್ತೆ. ಸೊ ಇದರಿಂದ ಎಕ್ಸ್ಪೆನ್ಸಿವ್ ಜಾಸ್ತಿ ಆಗುತ್ತೆ ಅಲ್ವಾ? ಸೊ ಅದ್ರ ಕಡೆ ಒಂಚೂರು ನೀವು ಗಮನ ಕೊಡಬೇಕಾಗಿ ಬರುತ್ತೆ. ಅಷ್ಟು ಬಿಟ್ಟರೆ ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ತುಂಬ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ಸೊ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ಇವತ್ತು ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಮನೆಯಲ್ಲಿ ಕುಜಗ್ರಹದ ಒಂದು ಬೀಜ ಮಂತ್ರನ ಪಠನೆ ಮಾಡೋದ್ರಿಂದ ಆಗಿರ್ಬೋದು, ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಇನ್ನು ಧನುರಾಶಿಯವರಿಗೆ ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಿರುವಂಥ ಕೆಲವು ತೊಂದರೆಗಳು ಎದುರಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ನೀವು ಅನುಭವ ಇರೋರ ಮಾತನ್ನ ಕೇಳಬೇಕಾಗಿ ಬರುತ್ತೆ. ಅದನ್ನ ಬಿಟ್ಟು ನೀವು ಏನು ಅಯ್ಯೋ ಇವ್ರ ಮಾತು ನಾನೇ ಕೇಳಬೇಕು ಹಾಗೆ ಹಿಂಗೆ ಅಂತ ಅಂದ್ಕೊಂಡೇನಾದರೂ ಹೋದರೆ ನೀವು ಆಗುವಂಥ ಕೆಲಸಗಳಲ್ಲಿ, ನೀವು ಮಾಡುವಂಥ ಕೆಲಸಗಳಲ್ಲಿ ಕೆಲವೊಂದು ತೊಡಕಾಗುವಂಥ ಸಾಧ್ಯತೆ ಜಾಸ್ತಿ ಇದೆ. ಹಾಗಾಗಿ ಮನೆಯಲ್ಲಿ ಇರುವಂಥ ಹಿರಿಯರ ಒಂದು ಅನುಭವದ ಮಾತುಗಳನ್ನ ನೀವು ದಯಮಾಡಿ ಕೇಳಬೇಕಾಗಿ ಬರುತ್ತೆ. ಹಾಗೆ ಮನೆಯಲ್ಲೂ ಅಷ್ಟೇ ಎಲ್ಲರ ಮೇಲೂ ರೇಗಾಡೋದು, ಇದರಿಂದ ನಿಮಗೆ ನೆಗೆಟಿವಿಟಿ ಆಗೋ ಚಾನ್ಸಸ್ ಇರುತ್ತೆ. ಅದ್ರ ಕಡೆ ಸ್ವಲ್ಪ ಗಮನ ಕೊಡಿ, ಶಾಂತ ರೀತಿಯಿಂದ ವರ್ತನೆ ಮಾಡಿ. ಇವತ್ತಿನ ದಿವಸ ನೀವೇನು ಮಾಡಬೇಕು ಅಂತಂದರೆ, ಹಳದಿ ಬಣ್ಣದ ಬಟ್ಟೆನ ಧರಿಸ್ಕೊಳ್ಳೋದ್ರಿಂದ ಆಗಿರ್ಬೋದು, ಅಥವಾ ಏನು ಬಿಳಿ ಬಣ್ಣದ ಸಿಹಿನ ಮನೇಲಿ ಮಾಡ್ಕೊಂಡು ತಿನ್ನೋದ್ರಿಂದ, ಅಥವಾ ಅದನ್ನು ದಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಮಕರ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಆದರೆ ಉತ್ತಮವಾದ ದಿನ ಅಂತ ಒಂದು ಏನೋ ಆತ್ರ ಆತ್ರದ ನಿರ್ಧಾರ ತೊಗೊಳ್ಳೋದು, ಯಾವುದಾದ್ರೂ ಒಂದು ಕೆಲಸಕ್ಕೆ ತುಂಬ ಅರ್ಜೆಂಟಾಗಿ ಡಿಸಿಷನ್ ತೊಗೊಳ್ಳೋದು, ಈ ರೀತಿ ಮಾಡಬೇಡಿ. ಇವತ್ತಿನ ದಿವಸ ನೀವು ಮಾಡ್ತಾ ಇರೋದೇ ಅದೊಂದು ಕೆಲಸನ ಸ್ವಲ್ಪ ನೀವು ಎಷ್ಟು ತಾಳ್ಮೆ ತೊಗೊತೀರೋ ಇವತ್ತಿನ ದಿವಸ ನೀವು ಮಾಡೋ ಕೆಲಸದಲ್ಲೇ ಒಂದು ಒಳ್ಳೆ ಸಕ್ಸಸ್ ಆಗುತ್ತೆ. ಸೊ ಆತ್ರ ಪಡೆದೇ ಇರೋದೇ ಇವತ್ತಿನ ದಿವಸ ನಿಮಗೊಂದು ಟಾಸ್ಕ್ ಆಗಿರುತ್ತೆ. ಇವತ್ತು ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಅಥವಾ ಆಂಜನೇಯ ಸ್ವಾಮಿಯ ಸ್ಮರಣೆ ಮಾಡೋದ್ರಿಂದ ಕೂಡ ಏನು ಬರುವಂಥ ನೆಗೆಟಿವಿಟಿನ ತಪ್ಪಿಸ್ಬೋದು. ಇನ್ನು ಕುಂಭರಾಶಿಯವರಿಗೆ ಒಂದು ಒಳ್ಳೆ ಧನಾಗಮ ಆಗ್ತಿದೆ, ಯಥೇಚ್ಛವಾಗಿ ನೀವು ದುಡಿತಿದ್ದೀರಾ. ಸೊ ಹಂಗಂತ ನಿಮಗೆ ಸ್ವಲ್ಪ ನಿಮ್ಮನ್ನು ಮಿಸ್ಯೂಸ್ ಮಾಡ್ಕೊಳ್ಳೋರು ಜಾಸ್ತಿ ಇರ್ತಾರೆ. ಸೊ ಅದ್ರ ಕಡೆ ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ಹಣದ ವಿಷಯದಲ್ಲಿ ಯಾರನ್ನು ನಂಬದಿರಾ ನಿಮ್ಮ ಒಂದು ಸ್ವಂತ ಆಲೋಚನೆಯಿಂದ ನೀವು ಡಿಸಿಷನ್ ತಗೊಳ್ಳೋದ್ರಿಂದ ಮುಂದೆ ಬರುವಂಥ ನೆಗೆಟಿವಿಟಿನ ನೀವು ತಪ್ಪಿಸ್ಬೋದು. ಇವತ್ತಿನ ದಿವಸ ನೀವು ಅಂಥದ್ದು ಯಾವುದೋ ಒಂದು ಆತ್ರದ ನಿರ್ಧಾರನ ತಗೊತಾ ಇದ್ದೀರಾ, ದಯಮಾಡಿ ಕುತ್ಕೊಂಡು ನಾನು ಈ ಕೆಲಸ ಮಾಡ್ಬೋದಾ ಮಾಡಬಾರ್ದಾ ಅಂತ ಆಲೋಚನೆ ಮಾಡಿ ಮುಂದಕ್ಕೆ ಆಮೇಲೆ ನೀವು ಡಿಸಿಷನ್ ತೊಗೋಬೇಕಾಗಿ ಬರುತ್ತೆ. ಇವತ್ತಿನ ದಿವಸ ನೀವೇನು ಮಾಡಬೇಕು ಅಂತಂದರೆ, ಕಪ್ಪು ಎಳ್ಳನ್ನು ನಿಮ್ಮ ತಲೆಯ ಸುತ್ತ 3 ಸತಿ ನೀವಿಳಿಸ್ಕೊಂಡು ಅದನ್ನು ಈಚೆ ಹಾಕ್ಬಿಟ್ಟು ಹೋಗೋದ್ರಿಂದ ಕೂಡ ಏನು ಬರುವಂಥ ನೆಗೆಟಿವಿಟಿನ ತಪ್ಪಿಸ್ಬೋದು. ಮೀನ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಸ್ವಲ್ಪ ಕಮ್ಮಿ ಆಗ್ತಿದೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತಿನ ದಿವಸ ಸ್ವಲ್ಪ ನೀವು ಎಮೋಷ್ನಲ್ ಆಗಿರ್ತೀರ. ಮತ್ತು ನಿಮ್ಮ ಹಳೆ ಸ್ನೇಹಿತರು ನಿಮ್ಗೆ ಇವತ್ತು ಸಿಗ್ಬೋದು, ಅಥವಾ ಹಳೆ ಯಾವುದಾದ್ರೂ ವಿಚಾರಗಳು ನಿಮಗೆ ನೆನಪಾಗಿ ಅದರಿಂದ ಸ್ವಲ್ಪ ನೀವು ಎಮೋಷ್ನಲ್ ಆಗೋದು, ಅಥವಾ ಮನಸ್ಸಲ್ಲಿ ಏನೋ ಒಂದು ಸ್ವಲ್ಪ ಫೀಲಿಂಗ್ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಆಗುತ್ತೆ. ಸೊ ನೀವು ನಿಯಮಿತವಾದ ಒಂದು ಧ್ಯಾನ ಮಾಡೋದ್ರಿಂದ ಅಥವಾ ಯಾವುದಕ್ಕೂ ಜಾಸ್ತಿ ತಲೆ ಕೆಡಿಸ್ಕೊಳ್ದಿರಾ ಎಲ್ಲನೂ ಕೂಡ ಸರಾಗವಾಗಿ ಆಗ್ತಾ ಇದೆ ಅಂತ ಅನ್ನೋದ್ರಿಂದ, ಅಥವಾ ಒಂಟಿಯಾಗಿ ಸ್ವಲ್ಪ ಹೊತ್ತು ಕಾಲ ಕಳೆಯೋದ್ರಿಂದ ಕೂಡ ಏನೋ ಸ್ವಲ್ಪ ಮನಸ್ಸಿಗೆ ಒಂಚೂರು ನಿರಾಳ ಆಗುತ್ತೆ ಅಂತಲೇ ಹೇಳ್ಬೋದು. ಕೆಲವು ಮೆಮೊರೀಸ್ಗಳು ಬರ್ತಾ ಇರುತ್ತೆ, ಅದನ್ನು ನಾವು ತಡೆಯೋಕ್ಕಾಗೋದಿಲ್ಲ, ಅದನ್ನು ಸ್ವಲ್ಪ ಮೆಲುಕು ಹಾಕಲೇಬೇಕಾಗಿ ಬರುತ್ತೆ ಅಲ್ವಾ. ಅದಕ್ಕೆ ನಿಮಗೆ ಒಂಟಿತನ ಸಿಕ್ಕಿದ್ರೆ ಆ ಒಂದು ಟೈಮು ನಿಮಗೆ ಮೂವ್ ಆಗಿಬಿಡುತ್ತೆ, ಇಲ್ಲಾಂದರೆ ಅದು ಮತ್ತೆ ಮತ್ತೆ ಕಾಡೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಅಲ್ವಾ. ಸೊ ಇವತ್ತಿನ ದಿವಸ ನೀವೇನು ಮಾಡ್ಕೊಬೇಕು ಅಂದರೆ, ಒಂದು 10 ನಿಮಿಷ ಈಶ್ವರನ ಧ್ಯಾನ ಮಾಡೋದ್ರಿಂದ ಮತ್ತು ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಇನ್ನು ಇವತ್ತಿನ ದಿನ ನೀವು ಉತ್ತಮ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಇನ್ನು ಇವಿಷ್ಟು ಈ ದಿನದ ದ್ವಾದಶ ರಾಶಿಗಳ ಭವಿಷ್ಯವಾಗಿತ್ತು.
ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನನ್ನ ಧನ್ಯವಾದಗಳು.